ಅಂದಾಗಲೇ ಅಂದುಕೊಂಡಿದ್ದೆ ನಾನು. ಆದರೆ ಏನು ಅರ್ಥ ಆಯಿತು? ದೇವರ ಕೃಪೆಯು ನನಗೆ ಆಧಾರವಾಯಿತು. ನಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ಏನು ಆಧಾರ ಆಗಿದೆ? ದೇವರ ಕೃಪೆ ಆಧಾರ. ಎಂತ್ರ ಮೇಲೆ ಆಧಾರವಾಗಿ ಜೀವಿಸ್ತಾ ಇದ್ದೀವಿ ನಾವು? ಯೆಹೋವನ ಕರುಣೆ ಮೇಲೆ, ಯೆಹೋವನ ದಯೆ ಮೇಲೆ. ದೇವರೇ, ನಾವು ಇದ್ದಂಥ ಸ್ಥಿತಿಯಲ್ಲಿ ನಾವು ಇರಲ್ಲ. ನಮ್ಮ ಆಸೆ, ನಮ್ಮ ನಿರೀಕ್ಷೆ ನಿನಗೆ ಗೊತ್ತು ದೇವರೇ. ನಿಮಗೋಸ್ಕರ ಬದುಕಬೇಕು ಅಂತ ನಾವು ದಾಹ ಪಡ್ತಾ ಇದ್ದೀವಿ, ಆಸೆ ಪಡ್ತಾ ಇದ್ದೀವಿ. ಆಸೆಯನ್ನು ಹುಟ್ಟಿಸುವವನು, ಪೂರೈಸುವವನು ಆತನೇ ಪ್ರಿಯರೇ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ದೇವ್ರಿಗೋಸ್ಕರ ಬದುಕಬೇಕಂತ ಇದ್ದೀರಾ, ದೇವರು ಖಂಡಿತ ಬಂಡೆ ಮೇಲೆ ನಿಲ್ಲಿಸ್ತಾನೆ. ದೇವ್ರಿಗೋಸ್ಕರ ಬದುಕಬೇಕು ಅನ್ಕೋತೀರಾ, ಖಂಡಿತ ನಮ್ಮ ಆಸೆಯು ಎಂದಿಗೂ ನಿರಾಸೆ ಪಡೋದಿಲ್ಲ. ಏನ್ ಪ್ರಿಯರೇ, ನಮ್ಮ ಹೃದಯ ತಿಳಿದಂಥ ದೇವರಲ್ಲ ಆತನು. ಮುಖ ನೋಡುವಂತನ? ಮುಖ ನೋಡುವಂತನ ಅಲ್ಲ. ಪಾಪ ಮಾಡಿದಾಗಲೂ ಹೃದಯ ನೋಡಿದಂಥ ದೇವರು, ಪುಣ್ಯದ ಕ್ರಿಯೆಗಳನ್ನು ಮಾಡುವಾಗಲೂ ಹೃದಯವನ್ನು ನೋಡುವಂಥ ದೇವರು, ಅಥವಾ ಪುಣ್ಯ ಕ್ರಿಯೆಗಳನ್ನು ನಾವು ಮಾಡಬೇಕಂತ ಆಲೋಚನೆ ಮಾಡಿಕೊಂಡಾಗಲೂ ನೋಡುವಂಥ ದೇವರಾಗಿದ್ದಾನೆ. ನಮ್ಮ ಕುಟುಂಬ ನಿಮಗೋಸ್ಕರ ಬದುಕಬೇಕು ದೇವರೇ, ನಮ್ಮ ಜೀವಿತ ನಿನಗೋಸ್ಕರ ಇರ್ಬೇಕು ದೇವರೇ, ನಿನ್ನ ಪಾದದ ಸೇವೆಯನ್ನು ಮಾಡ್ಬೇಕು ದೇವರೇ. ಮುಕ್ಕಾಲು ಆಯುಸ್ಸು ನಮ್ದು ಮುಗ್ದೋಯ್ತು, ಕಾಲು ಭಾಗ ಇದೆ ದೇವರೇ, ಕಾಲೇ ಕಾಲು ಭಾಗ ಇದೆ. ನಿನಗೋಸ್ಕರ ಬದುಕುವಂಥ ಒಂದು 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 ಆಶೀರ್ವಾದ ಕೊಡು ದೇವರೇ. ನನ್ನ ಮನೆ ಕುಟುಂಬ ನಿನಗೋಸ್ಕರ ಬದುಕಬೇಕು, ನಿನ್ನ ನಾಮ ಹೇಳ್ಕೊಂಡು ಬದುಕಬೇಕು. ಅನೇಕರಿಗೆ ಸುವಾರ್ತೆ ಹೇಳುವಾಗ, ಏನು ಯೇಸು ಸ್ವಾಮಿ ಬಗ್ಗೆ ಹೇಳ್ತೀರಾ, ಅವರು ಅನ್ಯ ಇವರಲ್ವಾ, ಅನ್ಯ ದೇಶದವರಲ್ವಾ, ಅನ್ಯ ದೇವರಲ್ವಾ ಅನ್ನುವಾಗ ಅವ್ರಿಗೊಂದು ಉದಾಹರಣೆ ಕೊಡ್ತೀನಿ ಪ್ರಿಯರೇ. ಈ ಉದಾಹರಣೆ ನಿಮಗೂ ಒಂದು ಕೆಲ್ಸಕ್ಕೆ ಬರ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಅವರು ಒಂದು ಕೆಲಸ ಮಾಡುವಂಥ, ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಸ್ಥಳದಲ್ಲಿದ್ದಾಗ ಅವ್ರಿಗೆ ಉದಾಹರಣೆ ಕೊಟ್ಟು ಹೇಳುವಂಥ ಮಾತೇನೆಂದರೆ, ಸ್ನೇಹಿತ ಅವನು ಯಾರು ನನ್ನ ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಹೇಳುವಂಥ ಮಾತು, ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ನಾವು, ನೀವು ಕೆಲಸ ಮಾಡ್ತಾ ಇರ್ತೀವಿ. ಕೆಲಸ ಮಾಡುವಂಥ ಚೇತನ್ ಅಂತ ನನಗೆ ಭಯಂಕರವಾದಂಥ ದೊಡ್ಡ ರೋಗ ಬರುವಂಥದ್ದಾಗಿರ್ತದೆ. ದೊಡ್ಡ ರೋಗ ಬರುವಾಗ ಡಾಕ್ಟ್ರು ಹೇಳಿರ್ತಾರೆ, ಇನ್ನು ನೀನು ಇಷ್ಟು ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ನೀನು ಆಪ್ರೇಷನ್ ಮಾಡಿಸ್ಲಿಲ್ಲ ಅಂದರೆ ನಿನ್ನ ಜೀವಿತ ಸಮಾಪ್ತಿ ಆಗುತ್ತೆ, ನಿನ್ನ ರೋಗಕ್ಕೆ ಔಷಧಿ ಬಹಳ ದುಬಾರಿ, ಆದರೆ ನೀನಿರುವಂಥವನು ಬಡವ, ನಿನ್ನಿಂದ ಸಾಧ್ಯವಿಲ್ಲವೇನು, ನಿನ್ನೇನು ಆಸೆ ಪಟ್ಟಿದ್ಯಾ, ನೀನೇನು ನಿರೀಕ್ಷೆ ಮಾಡಿದ್ಯಾ, ನಿನ್ನ ಮನೆಯವರೊಟ್ಟಿಗೆ ಹಂಚ್ಕೊಂಡು ನಿನ್ನ ಮರಣ ದಿನವನ್ನು ಸಮೀಪ ನೋಡು ಅನ್ನುವಾಗ ಆ ಆಳಿನ ಮನಸ್ಸಿನಲ್ಲಿ ಎಂಥ ವೇದನೆ ಇರುತ್ತೆ, ಎಂಥ ಚಿಂತೆ ಇರುತ್ತೆ, ಯಾವಾಗಲೂ ಕಳವಳ, ಭಯ, ಆತಂಕ. ಯಜಮಾನನು ಒಂದು ದಿವಸ ಕೇಳ್ತಾನೆ, ಯಜಮಾನನು, ಯಾಕಪ್ಪ ಮೊದಲು ಥರ ನೀನು ನಗ್ನಗ್ತಾ ಸಂತೋಷದಿಂದ ಕೆಲಸ ಮಾಡ್ತಾಯಿಲ್ಲ, ಏನಾಗಿದೆ ಅನ್ನುವಾಗ, ಯಜಮಾನ್ರೆ, ನಾನು ಇರುವಂಥದ್ದು ಇನ್ನು ಸ್ವಲ್ಪ ದಿನಗಳೇ, ನನಗಿರುವಂಥ ರೋಗ ದೊಡ್ಡದಾಗಿದೆ, ಅದರ ಹಣಕಾಸಿನ ಖರ್ಚು ತುಂಬ ದುಬಾರಿಯಾಗಿದೆ, ಎಷ್ಟು ವರ್ಷ ನಮ್ಮ ಮನೆ ಕುಟುಂಬ ದುಡಿದ್ರು ಆ ಹಣವನ್ನು ನಾವು ಸಂಪಾದನೆ ಮಾಡಿ ನಾನು ಆಪ್ರೇಷನ್ ಮಾಡ್ಸೋಕ್ಕಾಗಲ್ಲ, ನನ್ನ ದಿನಗಳನ್ನು ನಾನು ಎಣಿಸ್ತಾ ಇದ್ದೀನಿ, ಅಂದಾಗ ಆ ಯಜಮಾನನ ಹೇಳುವಂಥ ಮಾತು, ನಿನ್ನ ಹೆಂಡತಿ ಬಳಿಗೆ ಹೋಗು, ನಿನ್ನ ತಂದೆ ತಾಯಿ ಬಳಿಗೆ ಹೋಗು, ನಿನ್ನ ಬಂಧು ಮಿತ್ರರು ಸ್ನೇಹಿತರು ಎಷ್ಟು ಜನ ಇದ್ದಾರೆ, ಎಷ್ಟು ಕಾಸು ಹೊಣ್ಸೋಕ್ಕಾಗುತ್ತೋ ಹೊಣ್ಸ್ಕೊಪ್ಪ. ಆಪ್ರೇಷನ್ ಬೇಕಾಗಿರೋದು 25 ಲಕ್ಷ. ಆತನು ಎಲ್ಲರ ಹತ್ರ ಹೋಗಿ ಕೇಳಿದ್ರು, ಬೇಡಾಡಿದ್ರು, 1 ಲಕ್ಷ ಕೂಡ ಆತನಿಗೆ ಸಿಗಲಿಲ್ಲ. ಯಾಕಂದರೆ ಈತನು ತಪ್ಪು ಮಾಡುವವನು, ಕೆಟ್ಟ ಪರಿಸ್ಥಿತಿಲಿ ಇದ್ದವನು, ಮೋಸಗಾರನು, ತೆಗೆದುಕೊಂಡಂಥ ಕಾಸು ಒಬ್ರಿಗೂ ಕೊಡುವಂಥವನಲ್ಲ, ಮತ್ತು ಸುಳ್ಳನ್ನು ಹೇಳಿ ಪಾಪದ ಜೀವಿತವನ್ನು ಜೀವಿಸುವಂಥ ಮನುಷ್ಯನು ಯಾರು ಕೇಳಿದ್ರು ಹಣವನ್ನು ಕೊಡ್ತಾ ಇರಲಿಲ್ಲ. ಕಡೆಗೆ ಬಂದ ಯಜಮಾನನ ಬಳಿ, ಯಜಮಾನ್ರೆ, ಹಣ ಎಲ್ಲೂ ನನಗೆ ಹುಟ್ಟುತ್ತಾ ಇಲ್ಲ, ಯಾಕಂದರೆ ನನ್ನ ಜೀವಿತ ಈ ರೀತಿ ಇದೆ, ನನಗೆ ಯಾರೂ ನಂಬಿ ಕಾಸು ಕೊಡ್ತಾ ಇಲ್ಲ, ಇಷ್ಟು ಹಣ ನಾನು ಜೋಡಿಸುವುದು ಅಸಾಧ್ಯ, ಇನ್ನು ನನ್ನ ಮರಣವೇ ಕೊನೆ ದಿನ ಅಂದುಕೊಂಡಿದ್ದೇನೆ ಅಂದುಕೊಂಡಾಗ ಯಜಮಾನನು ಕರೆದಿ ಪೇಪರ್ ಮೇಲೆ ಅಗ್ರಿಮೆಂಟ್ ಮೇಲೆ ಒಂದು ಸೈನ್ ಹಾಕ್ಸಿ, ನಿನಗೂ ನನಗೂ ಒಂದು ಒಡಂಬಡಿಕೆ, ನಿನಗೂ ನನಗೂ ಒಂದು ಒಡಂಬಡಿಕೆ, ನಿನ್ನ ಆಪ್ರೇಷನ್ ಎಷ್ಟೇ ಲಕ್ಷ ಆಗಲಿ ನಾನು ಮಾಡಿಸ್ತೀನಿ, ನಾನು ಮಾಡಿಸಿ ನಾನು ಬದುಕಿಸ್ತೀನಿ, ನೀನು ಬದುಕಿ ಉಳಿದಾಗ ಏನು ಮಾಡ್ತೀಯಾ? ಸ್ವಾಮಿ, ನನ್ನ ಜೀವಮಾನ ಇರೋವರೆಗೂ ನಿನ್ನ ಹೆಸರು ಹೇಳ್ಕೊಂಡು ಬದುಕ್ತೀನಿ, ನನ್ನ ಜೀವಕಾಲ ಇರೋವರೆಗೂ ನಿನ್ನ ನಾಮವನ್ನು ಹೇಳ್ಕೊಂಡು ಬದುಕ್ತೀನಿ. ಮಾತಾ ಇದು? ಓಕೆ, ಅಗ್ರಿಮೆಂಟ್ ಮೇಲೆ ಸೈನ್ ಮಾಡು. ಸೈನ್ ಮಾಡಿಸಾದ್ಮೇಲೆ ಆಪ್ರೇಷನ್ಗೆ ಹಣ ಕಟ್ಟಿ ಆತನಿಗೆ ಬದುಕಿಸಿ ಉಳ್ದಾದ್ಮೇಲೆ ಆತನ ಯಾರಿಗೋಸ್ಕರ ಬದುಕಬೇಕು? ನಾನು ಅವನು ಕ್ವಶನ್ ಕೇಳ್ತಾ ಇದ್ದೆ, ಯಾರಿಗೋಸ್ಕರ ಬದುಕಬೇಕು ಸರ್? ಅವನ ಯಜಮಾನನಿಗೋಸ್ಕರನೇ ಬದುಕಬೇಕು ಸರ್, ಅವನ ಹೆಂಡತಿಗೋಸ್ಕರ ಅಲ್ಲ, ಅವನ ಮಕ್ಳಿಗೋಸ್ಕರ ಅಲ್ಲ, ಅವನ ಸಂಬಂಧಿಕರಿಗೋಸ್ಕರ ಅಲ್ಲ, ಅವನ ಯಜಮಾನಿಗೋಸ್ಕರ ಬದುಕಬೇಕು ಅಂತ ಆತನ ಎದುರುಗಡೆ ಇರುವಂಥ ಸುವಾರ್ತೆ ಹೇಳಿದ ಮನುಷ್ಯ ಹಂಗೆ ಅಂದಾಗ, ನಾನು ಯೇಸು ಕ್ರಿಸ್ತನಿಗೋಸ್ಕರ ಬದುಕ್ತೇನೆ, ಹಾಗಾದ್ರೆ ನಾನು ತಪ್ಪು ಮಾಡ್ತಾ ಇದ್ದೀನ? ಪಾಪ ಎಂಬುವಂಥ ಭಯಂಕರವಾದಂಥ ರೋಗದಲ್ಲಿ ಇದಕ್ಕಾದ್ರೂ ಬೆಲೆ ಕಟ್ಟಿ ರೋಗ ವಾಸ ಮಾಡ್ದ, ಬೆಲೆ ಕಟ್ಟಲಾರ್ದಂಥ ಪಾಪ ಎಂಬುವಂಥ ರೋಗದಲ್ಲಿ ನಾನು ಬಿದ್ದಿದ್ದಾಗ ಆ ಪಾಪದ ಕೆಸರಿನಿಂದ ನನಗಡೆ ಮೇಲ್ಗಡೆ ಎತ್ತಿ ಅಮೂಲ್ಯವಾದ ರಕ್ತವನ್ನು ಸುರಿಸಿ ನನ್ನ ಪಾಪಕ್ಕೆ ಬೆಲೆ ಕಟ್ಟದಂಥ ಆ ಯೇಸು ಕ್ರಿಸ್ತನ ಗೋಸ್ಕರ ಬದುಕೋದು ತಪ್ಪ? ಇದು ಜಾತಿಯಿಂದ ಬಂದಿದ, ಇದು ಕುಲದಿಂದ ಬಂದಿದ? ಕುಲ ನೋಡಿ ನಿನ್ಗೆ ಆಪ್ರೇಷನ್ ಮಾಡಿಸ್ನಾ, ಮತ ನೋಡಿ ನಿನ್ಗೆ ಆಪ್ರೇಷನ್ ಮಾಡಿಸ್ನಾ? ನೀನು ನನಗೋಸ್ಕರ ಬದುಕ್ತೀಯಾ, ಸಾಯೋವರೆಗೂ ನನ್ನ ಹೆಸರನ್ನು ಹೇಳ್ಕೊ ಬದುಕೋತೀಯಾ ಅಂತ ನಾನು ನಿನ್ಗೆ ಬದುಕಿಸ್ದೆ. ಈಗ ನಾನು ಯಾರಿಗೋಸ್ಕರ ಬದುಕಬೇಕು ಅಂತ ಅವ್ನು ಕೇಳುವಾಗ ಯಜಮಾನಗೋಸ್ಕರ ಬದುಕಬೇಕು. ನನ್ನ ಮಧ್ಯೆ ಯೇಸು ಕ್ರಿಸ್ತನ ಮಧ್ಯೆ ನಡೆದಂಥ ಒಡಂಬಡಿಕೆ ಇದೇನೆ. ನಾನು ಲೋಕದ ಪಾಲಿಗೂ ಪಾಪದ ಪಾಲಿಗೂ ಸತ್ತು ಯೇಸು ಕ್ರಿಸ್ತನಿಗೋಸ್ಕರ ಬದುಕ್ತಾ ಇದ್ದೀನಿ. ಇದನ್ನು ನೀವು ಮತಕ್ಕೆ ಕನ್ವರ್ಟ್ ಆದದನ್ನು ಅನ್ಕೊಳ್ಳಿ, ಇಲ್ಲ ಹಣ ತಗೊಂಡು ಮತ ಮಾರ್ಕೊಂಡವನಂತಾದ್ರೂ ಅಂದ್ಕೊಳ್ಳಿ, ನನ್ನ ಜೀವಿತದಲ್ಲಿ ನಡೆದಂಥ ಪರಿಸ್ಥಿತಿ ಇದೇ ರೀತಿ ಅಂತ ಹೇಳುವಾಗ ಪ್ರತಿಯೊಬ್ಬರು ಒಪ್ಕೊಳ್ಳೋರಾಗಿರ್ತಾರೆ ಪ್ರೇರೆ. ಇಂಥ ಸನ್ನಿವೇಶ ಅವ್ರಿಗೆ ಬಿಡಿಸಿ ಹೇಳುವಾಗ ಅಂದರೆ ಅದು ಆತ್ಮ ಭಾರದಿಂದ ಹೇಳಬೇಕಾಗತ್ತೆ. ಯಾಕಂದರೆ ನಮ್ಮ ಜೀವಿತದಲ್ಲಿ ನಡೆದಂಥ ಪರಿಸ್ಥಿತಿಗಳು ಆ ರೀತಿ ಇದೆ ಪ್ರೇರೆ, ಆ ರೀತಿ ಇದೆ. ಅದನ್ನು ನಾವು ಜನರಿಗೆ ವಿವರವಾಗಿ ಹೇಳುವಾಗ ಅವ್ರಿಗೂ ಹೃದಯ ಇದೆ ಪ್ರೇರೆ. ಕಲ್ಲಾದಂಥ ಆಲೋಚನೆಗಳು ಅವ್ರು ಮಾಡ್ತಾರೆ, ಹರ್ಟಾಗಿರ್ತಾರೆ. ಆದರೆ ಅವ್ರಿಗೆ ಕರುಣೆ ಒಳ್ಳೆ ಮನಸ್ಸಿನಿಂದ, ದೇವರ ಆತ್ಮನ ಪ್ರೇರೇಪಣೆಯಿಂದ, ದೇವರ ಕರುಣೆಗಳನ್ನು ನೆನೆಸ್ಕೊಂಡು ನಾವು ಹೇಳುವಾಗ ಅವರ ಕಲ್ಲಾದಂಥ ಹೃದಯ ಕರಗುವಂಥದ್ದಾಗಿರ್ತದೆ. ಆದರೆ ನಾವು ದೇವರ ಪ್ರೀತಿನೂ ದೇವರ ಕರುಣೆಯನ್ನು ನೆನೆದವರಾಗಿ ಅದನ್ನು ಹೇಳುವಾಗ ಎದುರುಗಡೆ ಇರುವಂಥ ಮನುಷ್ಯನ ಹೃದಯದಲ್ಲಿ ಕಾರ್ಯ ಮಾಡುವಂಥದ್ದಾಗಿರ್ತದೆ ಪ್ರೇರೆ. ಅದೇ ರೀತಿ ಪ್ರೇರೆ, ನಮ್ಮ ಜೀವಿತದಲ್ಲೂ ನಿಮ್ಮ ಜೀವಿತದಲ್ಲೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಾನು ನಂಬಿದಾತನು ಆತನೇ ನಂಬಿಗಸ್ತನು, ನಂಬಿಕೆಯ ಹುಟ್ಟಿಸಿ ಪೂರೈಸುವಾತನು. ಈ ಮಾತು ಸುಲಭವಾದದ್ದಲ್ಲ. ನಂಬಿಕೆ ಅಂತ ಹೇಳಿರುವಂಥ ಭಕ್ತರು ಅನುಭವಿಸಿದ್ದಾರೆ ಅದು. ನಾನು ನಂಬಿದಾತನು ನಂಬಿಗಸ್ತನು ಆತನು. ನೀನು ನನಗೋಸ್ಕರ ಏನಾದರೂ ಮಾಡ್ಬೇಕಂತ ನೀನು ಆಲೋಚನೆ ಮಾಡ್ತಾಯಿದ್ರೆ ನಾನು ನಿನಗೋಸ್ಕರ ದೊಡ್ಡ ಆಲೋಚನೆಗಳನ್ನು ಮಾಡ್ಕೊಂಡಿದ್ದೀನಿ, ಸಂಪೂರ್ಣವಾದ ಆಲೋಚನೆ. ನೀನು ಒಂದು ತಲೆವರೆಗೂ ಆಲೋಚನೆ ಮಾಡ್ತಾ ಇದೀಯ, ಒಂದೇ ಒಂದು ತಲೆವರೆಗೂ 50-60 ವರ್ಷ ಒಂದು ತಲೆಯಲ್ಲಿ ಮುಗಿದೋಗುತ್ತೆ. ನಾನು ನಿನ್ನನ್ನು ಪ್ರೀತಿಸ್ತಾ ಇರೋದು ಒಂದು ತಲೆ ಎರಡು ತಲೆವರೆಗೂ ಅಲ್ಲ, ಶಾಶ್ವತ ಪ್ರೇಮದಿಂದ. ಅಂದರೆ ನಿನ್ನ ಸಂತತಿ ಮಾತ್ರವಲ್ಲ, ನಿನ್ನಿಂದ ಉತ್ಪತ್ತಿ ಆಗುವಂಥ ಪ್ರತಿಯೊಂದು ಸಂತತಿಯು ಆಶೀರ್ವಾದ ಪೂರ್ಣರಾಗಬೇಕು, ಅವರು ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ನೆನಪಿನ ಕಡೆದಾಗಿ ವಚನ ನೋಡಿ ಮುಗಿಸ್ಕೊಳ್ಳೋಣ. ಯೆಶಾಯ ಪ್ರವಾದನೆ ಗ್ರಂಥ 54ನೇ ಅಧ್ಯಾಯ 7ನೇ ವಚನದಿಂದ.
ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನು,
ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು.
ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು.
ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೇನು, ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು.
ನಿನ್ನ
ತಾತ್ಕಾಲಿಕವಾದಂಥ ಕೃಪೆ ಅಲ್ಲ ಅದು, ಒಂದು ತಲೆಮಾರಿಗೆ ಮುಗಿದೋಗುವಂಥ ಕೃಪೆ ಅಲ್ಲ. ನನ್ನ ಕೃಪೆ ಐತಲ್ಲ, ಶಾಶ್ವತವಾದಂಥ ಕೃಪೆ. ನಿನ್ನ ತಲೆ ಮಾತ್ರವಲ್ಲ, ನಿನ್ನ ಮಕ್ಕಳ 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 ತಲೆಮಾರು ಗಂಟಲು ನಾನು ಕೃಪೆ ತೋರಿಸುವನಾಗಿದ್ದೇನೆ. ನಿನಗೆ ಕೃಪೆಯನ್ನು ತೋರಿಸಬೇಕಂತ ನಾನು ಯಾವ ರೀತಿ ಇದ್ದೀನಂತ ದೇವ್ರು ಹೇಳ್ತಾರೆ ಗೊತ್ತಾ? ಉನ್ನತ ಉನ್ನತವಾಗಿ ನಿಂತಿದ್ದಾನಂತೆ. ಎಲ್ಲಿ? ಶಿಖರದ ಮೇಲೆ ಉನ್ನತ ಉನ್ನತವಾಗಿ ಆತನು ನಿಂತಿ ನಮಗೆ ಕೃಪೆ ತೋರಿಸ್ಬೇಕನ್ನೋದೇ ಆತನ ಆಸೆ ಪ್ರೇರೆ. ಹೊಡಿಬೇಕೋ ಬಡಿಬೇಕೋ ನನ್ನ ಮಕ್ಕಳಿಗೆ ಸಾಯಿಸ್ಬೇಕನ್ನೋದು ಉದ್ದೇಶ ಅಲ್ಲ, ಕೃಪೆ ತೋರಿಸ್ಬೇಕನ್ನೋಂಥದ್ದು. ಅನೇಕ ಸಾರಿ ನಮ್ಮ ಜೀವನದಲ್ಲಿ ಬಿದ್ದಾಗ, ತಪ್ಪಿನಲ್ಲಿ ಪಾಪದಲ್ಲಿ ಬಿದ್ದಾಗ ನಮಗೆ ಆತ್ಮದ ಮೂಲಕ ಪೆಟ್ಟುಗಳು ಬೀಳುತ್ತೆ, ನಮ್ಮ ಆತ್ಮ ನೊಂದ್ಕೊಳ್ಳುತ್ತೆ. ಅದು ನಮಗೆ ಪೆಟ್ಟು ಹೊಡೆಯುವಂಥ ರೀತಿಯಲ್ಲೇ ನಮಗೆ ಒಂದು ರೀತಿ ಆಘಾತವಾಗುವಂಥದ್ದು ಇರುತ್ತದೆ. ಸಮಾಧಾನ ಹೊಂದಲ್ಲ, ನಮ್ಮ ಮನಸ್ಸು ಶಾಂತಿ ಹೊಂದಲ್ಲ.
ಯಾಕೆ ಅಂದರೆ ನಾವು ಸಂಪೂರ್ಣವಾಗಿ ನಾವು ಬಂಗಾರದ ರೀತಿಯಲ್ಲಿ ಮಿಣುಗಬೇಕು, ಚಿನ್ನದ ರೀತಿಯಲ್ಲಿ ಮಿಣುಗಬೇಕು. ಪ್ರೇರೆ, ಅಕ್ಕಸಾಲಿಗನಿಗೆ ಅದು ಕೊಟ್ಟಂಥ ಆ ಒಂದು <clears throat> ಚಿನ್ನವು ಬಂಗಾರವು ಅದ್ರ ಕಲ್ಮಶವೆಲ್ಲ ತೆಗೆದಾದ ಮೇಲೆ, ಅದ್ರ ಕಸವೆಲ್ಲ ತೆಗೆದಾದ ಮೇಲೆ ಶೋರೂಮಲ್ಲಿ ಮಡಗಿದಾಗ ಹೋಗೋ ಬರೋ ಗಿರಾಕಿಗಳೆಲ್ಲ ನೋಡ್ತಾ ಇರ್ತಾರೆ. ಯಾವ ಕಡೆ ನೋಡ್ತಾ ಇರ್ತಾರೆ? ಆ ಮಿಣುಕ್ತಾ ಇರ್ತದಲ್ಲ ಅಲ್ಲೇ ಅವ್ರ ಕಣ್ಣು ಹೋಗುತ್ತೆ. ತಗೊಳ್ಳೋವಂಥ ಕೆಪಾಸಿಟಿ ಅವ್ರಿಗಿರಲ್ಲ. ನೋಡಿ ಚೆನ್ನಾಗೈತೆ ಆದರೂ ಅಂತ ನೋಡ್ಕೊಂಡು ಹೋಗೋದಕ್ಕೆ ಹೋಗ್ತಾರೆ. ನಾವು ನೀವು ಪ್ರಪಂಚದಲ್ಲಿ ಯಾವ ರೀತಿ ಇರಬೇಕಂತೆ? ಹೊಳೆಯುವ ನಕ್ಷತ್ರಗಳಂತೆ ಇರಬೇಕು. ಹೊಳೆಯುವ ನಕ್ಷತ್ರಗಳಂತೆ, ಜ್ಯೋತಿರ್ಮಂಡಲಗಳಂತೆ ಇರಬೇಕಂತೆ. ನಾವು ಪ್ರಪಂಚ ನೋಡುವಾಗ ಒಂದು ರೀತಿ ಇದೆ ಪ್ರೇರೆ, ಪ್ರಪಂಚದ ಮಕ್ಕಳು ಒಂದು ರೀತಿ ಇದ್ದಾರೆ. ನಾವು ನಮ್ಮ ಮಕ್ಕಳು ಯಾವ ರೀತಿ ಇರ್ಬೇಕಂತೆ? ಕತ್ತಲಲ್ಲಿ ಮಿಣುಗ್ಬೇಕು ಅವರು. ಕತ್ತಲೆ ಪ್ರಪಂಚ ಎಲ್ಲಿದೆ? ಕತ್ತಲಲ್ಲಿದೆ. ನಮ್ಮ ಸ್ಕೂಲ್ಗೆ ಹೋಗುವಂಥ ಸ್ಥಳದಲ್ಲಾಗಿರ್ಬೋದು, ನಾವು ಕೆಲಸ ಮಾಡುವಂಥ ಸ್ಥಳದಲ್ಲಿದೆ, ಅವ್ರು ಏನಾಗಿದ್ದಾರೆ? ಕತ್ತಲೆಯಲ್ಲಿದ್ದಾರೆ ಪ್ರೇರೆ ಅವರು. ಅವರ ಜೀವನ ಕತ್ತಲೆ ಅಂದರೆ ಅದು ಕಪ್ಪು ಇಜ್ಲಿಕ್ಕಿಂತನೂ ಕೆಟ್ಟದು. ಆ ಇಜ್ಲು ಏನಿದೆ ಹೇಳಿ? ಇಜ್ಲಿಗೆ ಎಷ್ಟು ಸಾರಿ ಎದುರು ಹೊಡೀರಿ, ಅದು ಒಳಗಡೆ ಏನಿರುತ್ತೆ? ಕಪ್ಪು ಕಪ್ಪೆ ಇರುತ್ತೆ. ಪುಡಿ ಪುಡಿ ಮಾಡಿದ್ರು ಕಪ್ಪೆ ಇರುತ್ತೆ, ಒಳಗಡೆ ವೈಟ್ ಇರಲ್ಲ. ಆದರೆ ನಕ್ಷತ್ರ, ಸೂರ್ಯ ಅದು ಮಿಣುಗುವಂಥದ್ದಾಗಿದೆ, ಅದು ಮಿಣುಗುವಂಥದ್ದಾಗಿದೆ. ಈ ಸೂರ್ಯನ ಬಳಿಗೆ, ಈ ನಕ್ಷತ್ರದ ಬಳಿಗೆ, ಈ ಜ್ಯೋತಿರ್ಮಂಡಲದ ಬಳಿಗೆ ಈ ಕೆಂಡ ಹೋದ್ರೆ ಏನಾಗುತ್ತೆ? ಕೆಂಪಗಾಗತ್ತೆ ಪ್ರೇರೆ. ಆ ಬೆಂಕಿ ಉರಿದಾಗ ಏನಾಗುತ್ತೆ? ಕೆಂಪಗಾಗತ್ತೆ. ಅದೇ ರೀತಿ ನಾನು ನೀನು ಇರುವಂಥ ಸ್ಥಳದಲ್ಲಿ ಪಾಪದಿಂದ ಕಪ್ಪಗಾಗಿರ್ತಾರಲ್ಲ ಮನುಷ್ಯನು, ಆತನು ನಿನ್ನ ಬಳಿಲಿ ಇರಬೇಕಾ ಕೆಂಪಗಾಗಬೇಕು. ಆತನು ನಿನ್ನ ಬಳಿಲಿರುವಾಗ ಯಾವ ರೀತಿ ಆಗಬೇಕು? ಪರಿಶುದ್ಧ. ನೀನು ಯಾರು ಸ್ನೇಹ ಮಾಡ್ತಾ ಇದೀಯಾ? ನೀನು ಯಾರ ಫ್ರೆಂಡ್ಸ್ ಜೊತೆ ಇದೆಯಾ? ಅವ್ರು ನೋಡಿದವ್ರು ಏನು ಬೇಕು ಗೊತ್ತಾ? ನೀನು ಇಂಥವ್ರ ಜೊತೆ ಫ್ರೆಂಡ್ಸ್ ಮಾಡಿದ್ಯಾ, ಅದಕ್ಕೆ ನೀನು ಬದಲಾಗಿದ್ಯಾ. ಇಲ್ಲಾಂದರೆ ನೀನು ಬಾಯಿಂದ ಬರುವಂಥ ಮಾತು ನೀನು ಕೇಳೋಕ್ಕಾಗ್ತಾ ಇರಲಿಲ್ಲ, ನಿನ್ನ ಬಳಿ ನಿಂತ್ಕೊಂಡು ನಾನು ಮಾತಾಡೋಕ್ಕಾಗ್ತಾ ಇರಲಿಲ್ಲ. ನೀನು ಆತನ ಜೊತೆ ಸ್ನೇಹ ಮಾಡಿದ್ಯಾ, ಹಂಗಾರೆ ಬಿಡು ನೀನು ಒಳ್ಳೆಯವನು ಅನ್ನೋ ರೀತಿಲಿ ನಮ್ಮ ನಿಮ್ಮ ಮಕ್ಕಳು ಇರಬೇಕನ್ನೋದೇ ದೇವ್ರ ಉದ್ದೇಶ ಪ್ರೇರೆ. ದೇವ್ರ ಗರ್ಭಫಲ ಕೊಟ್ಟಿರೋದ್ರೆ ಹೇಗೆ ಗೊತ್ತಾ? ಇವರನ್ನು ನೋಡಿ ನಾಲ್ಕು ಜನ ಬದಲಾಗಬೇಕು. ಇಜಲಿಗಿಂತಲೂ ಕಪ್ಪಗಿರುವಂಥ ಪರಿಸ್ಥಿತಿ ಮನುಷ್ಯರ ಹೃದಯವು ಕಟ್ಲಾದದ್ದು, ಕಠಿಣವಾದದ್ದು. ಈ ಕಠಿಣವಾದಂಥ ಕಲ್ಲನ್ನು ಯಾವ ರೀತಿ ಹೊಡಿತೀಯ? ಪ್ರೀತಿ ಎಂಬುವಂಥ ಸುತ್ತಿಗೆಯಲ್ಲಿ ಹೊಡಿಬೇಕು. ಅದು ಮನುಷ್ಯನು ಒಂದೇಟು ಹೊಡೆದ್ರೆ ಮರ್ತೋಗ್ಬಿಡ್ತಾನೆ, ಆದರೆ ಈ ಪ್ರೀತಿ ತೋರಿಸೋದೈತಲ್ಲ ಅದು ಮರೆಯೋಕ್ಕಾಗಲ್ಲ. ಪ್ರೀತಿ ತೋರಿಸೋದು ಅಷ್ಟು ಸುಲಭ ಅಲ್ಲ ಪ್ರೇರೆ, ನಾನು ಹೇಳುವಷ್ಟು ಸುಲಭನೂ ಅಲ್ಲ. ಪ್ರೀತಿ ತೋರಿಸುವಂಥದ್ದು ಬಹಳ ಕಷ್ಟ. ಒಂದೇ ಒಂದು ಮಾತಿನಿಂದ ಸಭೆ ಬಿಟ್ಟು ಹೋಗೋರು ಇರ್ತಾರೆ. ಒಂದೇ ಒಂದು ಮಾತು, ಬುದ್ಧಿವಾದ ಅದು. ಕೋಪದಿಂದ ಹೇಳ್ತೀವೋ, ಆವೇಶದಿಂದ ಹೇಳ್ತೀವೋ, ಬುದ್ಧಿ ಮಾತಾಗಿ ಹೇಳ್ತೀವೋ, ಆದರೆ ಎದುರುಗಡೆ ಇರುವಂಥ ಮನುಷ್ಯ ಬಲಹೀನನಾಗಿರ್ತಾನೆ. ಅವನೇನು ಮಾಡ್ತಾನೆ? ಸಭೆ ಬಿಟ್ಟು ಹೋಗ್ತಾನೆ, ಸಭೆ ಬಿಟ್ಟು ಹೋಗ್ತಾನೆ. ಆದರೆ ಆ ಒಂದು ಬಲಹೀನಲ್ಲಿರೋರ್ಗೆ ನಾವೇನು ಮಾಡ್ಬೇಕು ಹೇಳಿ? ನಾವು ಅವರ ರೀತಿಲಿ ಬಲಹೀನವಾಗಿ ಆಲೋಚನೆ ಮಾಡಿ ಅವ್ರಿಗೆ ಪ್ರೀತಿಯಿಂದಲೇ ನಾವೇನು ಮಾಡಬೇಕು? ಸೆಳೆದುಕೊಳ್ಳಬೇಕು ಪ್ರೇರೆ. ದೇವ್ರು ನಮ್ಮನ್ನು ಯಾವ ರೀತಿ ಸೆಳ್ಕೊಂಡಿದ್ದಾನೆ? ಯಾವ ರೀತಿ ಪ್ರೇರೆ? ಯಾವ ಹಗ್ಗದಿಂದ?
ಮಮತೆಯ ಹಗ್ಗದಿಂದ. ಮಮತೆಯ ಹಗ್ಗದಿಂದ. ಆ ಹಗ್ಗದ ಹೆಸರೇನು? ಮಮತೆ. ನಮ್ಮಲ್ಲಿ ಮಮತೆ ಇರಬೇಕಲ್ವಾ? ತಪ್ಪು ಮಾಡಿದ್ರೆ ಕ್ಷಮಿಸೋಣ. ನಮ್ಮ ಮಗನೂ ತಪ್ಪು ಮಾಡಿದ್ರೆ ಮನೆಯಿಂದ ಆಚೆ ಹಾಕ್ತೀವ? ನಮ್ಮ ಮಗಳು ತಪ್ಪು ಮಾಡಿದ್ರೆ, ನಮ್ಮ ಮಗ ಕದ್ದಿದ್ರೆ ನಾವು ಏನು ಮಾಡ್ತೀವಿ? ಮನೆಯಿಂದ ಆಚೆ ಕಡೆ ನೀನು ನನ್ನ ಮಗ ಹೋಗಲ್ಲ ಅಂತೀವ? ಇಲ್ಲ ನಮ್ಮ ಮಗ ಯಾರಾದ್ರೂ ನಮ್ಮ ಹತ್ರ ಪಕ್ಕದ ಮನೆ ಯಾರಾದ್ರೂ ಕಾಸು ಕೇಳಿದ್ರೆ, ಸಾಲ ಕೇಳಿದ್ರೆ ನೀನು ನನ್ನ ಮಗ ಹೋಗಲ್ಲ ಇಲ್ಲ ಅಂತೀಯ? ಏನು ಕಪ್ಪ ಬೇಕು? ಏನು ನಿನ್ನ ಕಷ್ಟ? ಸರಿ, ಒಳ್ಳೇದಕ್ಕೋಸ್ಕರ ಯೂಸ್ ಮಾಡು, ತಗೋ. ದೇವರು ಇನ್ನೊಬ್ರು ನೀನು ಕೊಡೋ ರೀತಿಯಲ್ಲಿ ಆಡಲಿ ಅಂತ ನಾವು ಪ್ರಾರ್ಥನೆ ಮಾಡಿ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡೋಣ, ಆದಷ್ಟು ಸಹಾಯ ಮಾಡೋಣ ಪ್ರೇರೆ. ಆತ್ಮಗಳನ್ನು ಆಕರ್ಷಿಸ್ಕೊಳ್ಬೇಕು ನಾವು. ಆತ್ಮಗಳನ್ನು ಆಕರ್ಷಿಸುವವನು ಯಾರು? ಜ್ಞಾನಿ ಆಗ್ತಾನೆ ಪ್ರೇರೆ, ಅಲ್ವಾ? ಜ್ಞಾನಿಯು ಆತ್ಮಗಳನ್ನು ಆಕರ್ಷಿಸ್ಕೊಳ್ತಾನೆ. ಈ ಹಣ ಏನು ಗೊತ್ತಾ? ಅನ್ಯಾಯದ ಹಣ ಇದು. ಅನ್ಯಾಯದ ಧನದ ಮೂಲಕ ನಾವು ಏನು ಮಾಡ್ಬೇಕಂದ್ರೆ ಅನೇಕರನ್ನ ಸ್ನೇಹಿತ ಮಾಡ್ಕೋಬೇಕಂತೆ, ಫ್ರೆಂಡ್ಶಿಪ್ ಮಾಡ್ಕೋಬೇಕು. ಕೇಳೋರೆ ಅನೇಕ ಸಾರಿ ಹಣ ಕೇಳ್ತಾ ಇರ್ತಾರೆ ಪ್ರೇರೆ, ನನ್ನ ದೊಡ್ಡಸ್ತಿಕೆ ಏನಿಲ್ಲ, ಕೇಳೋರೆ ಹಣ ಕೇಳ್ತಾ ಇರ್ತಾರೆ. ಎಷ್ಟೋ ಸರಿ ಕಷ್ಟ ಇರುತ್ತೆ, ಪ್ರಾಬ್ಲಮ್ ಇರುತ್ತೆ, ನಾಳೆ ದಿವಸ ಯಾರಿಗೂ ಕಟ್ಟಬೇಕು, ಆ ಹಣ ಇರುತ್ತೆ. ಅವ್ರು ಕೇಳಿದಾಗ ಇಲ್ಲ ಅಂತ ಮನಸ್ಸು ಬರಲ್ಲ ಪ್ರೇರೆ. ಯಾಕೆ ನಂದೇನಿಲ್ಲ, ಆ ದೇವ್ರ ಮನಸ್ಸು ನಿಜವಾಗ್ಲೂ ದೇವ್ರ ಕೃಪೆ ಅದು ನನ್ಗೆ ಕೊಟ್ಟಿರೋಂಥದ್ದು. ಒಂದು ಕಾಲದಲ್ಲಿ ಈ ಮನಸ್ಸು ಇರಲಿಲ್ಲ, ಇನ್ನು ಕಿತ್ಕೋಬೇಕು, ಅವನ ಹತ್ರ ಇಸ್ಕೋಬೇಕು, ಅದೆಲ್ಲ ಇತ್ತು. ಆದ್ರೆ ನಿಜವಾಗ್ಲೂ ದೇವ್ರ ಮನಸ್ಸು ನಮ್ಮಲ್ಲಿ ಬಂದಾಗ ನನ್ನ ಹತ್ರ ಇಲ್ಲ ಅಂದ್ರೂ ಇನ್ನೊಬ್ಬನ ಸಹಾಯ ಮಾಡ್ಬೇಕು. ಯಾಕೆ ಗೊತ್ತಾ? ಯಾವ ಗಣನೆಗೂ ಬಾರದಂತ ನನ್ನ ಮೇಲೆ ಕೃಪೆ ತೋರಿಸಿದ್ದಾನೆ ಆತನು. ಕೃಪೆ ಎಂಥವ್ರ ಮೇಲೆ ತೋರಿಸ್ತಾರೆ? ಯೋಗ್ಯತೆ ಇಲ್ಲದವನ ಮೇಲೆ ದೇವರ ಕೃಪೆ ಬರುತ್ತೆ. ಇವಾಗ ಎದುರುಗಡೆ ಇರುವಂಥ ಮನುಷ್ಯ ತಗೊಳ್ಳುವಂಥ ಕಾಸು ರಿಟರ್ನ್ ಕೊಡುವಂಥ ಯೋಗ್ಯತೆ ಇಲ್ಲ. ಈಗ ಹೇಳಿ, ದೇವರ ಪ್ರೀತಿನೂ ಅರ್ಥ ಮಾಡಿಕೊಂಡಿರುವಂಥ ನಾವು ನೀವು ಆತನ ಮೇಲೆ ಕೃಪೆ ತೋರಿಸ್ಬೇಕಾ? ಅವ್ನು ಕೊಡ್ಲಿಲ್ಲ ಅಂತ ಗೊತ್ತಿದ್ರು ಕೊಡಬೇಕಾ? ಕೊಡಬೇಕು. ಅದಕ್ಕೆ ತಡೆ ಮಾಡಬಾರ್ದು. ನಿನ್ನ ಕೈಲಾದಾಗ ಹೊಂದತಕ್ಕವನಿಗೆ ಕೊಡು. ಯೇಸು ಸ್ವಾಮಿ ಅದ್ಭುತ ಮಾಡಬೇಕಾದ್ರೆ 12 ರೊಟ್ಟಿಯನ್ನು ಮೀನನ್ನು ತೆಗೆದುಕೊಂಡು ಡೈರೆಕ್ಟಾಗಿ ಕೊಡಲಿಲ್ಲ. ಯಾರ ಕೈ ಕೊಟ್ಟರು? ಜೊತೆಲಿರುವಂಥ ಸೇವಕರುಗಳಿಗೆ, ಅಂದರೆ 12 ಜನ ಕೊಟ್ಟರು ಭಕ್ತರಿಗೆ. ನೀವು ಹೋಗಿ ಹಂಚಿ, ಹಂಚಾದ್ಮೇಲೆ ಏನಾದರೂ ಕಡಿಮೆ ಆಯಿತಾ? ಕಡಿಮೆ ಆಗಿಲ್ಲ. ಕರೆಕ್ಟಾಗಿ ಎಷ್ಟು ಪುಟ್ಟಿ ಉಳಿತು? ಯಾಕೆ 12 ಉಳಿತು? ಅವ್ರ ಮನಸ್ಸಲ್ಲಿ ಕೊಡಬೇಕಾದ್ರೆ ಇಷ್ಟೊಂದು ರೊಟ್ಟಿ ಐತೆ, ನಮಗೇನಾದ್ರೂ ಉಳಿತದೋ ಇಲ್ವೋ, ಹೊಟ್ಟೆ ತುಂಬ ನಾವು ತಿಂತೀವಿಲ್ವೋ, ಮನೆಗೆ ನಮ್ಮ ಹೆಂಡತಿ ಮಕ್ಳು ತಗೋಯ್ತೀವಲ್ವೋ, ದೇವ್ರ ಮನಸ್ಸನ್ನು ನೋಡಿದಂಥ ದೇವರು 12 ಪುಟ್ಟಿ ನೀವು ತಿನ್ನಿ, ನಿಮ್ಮ ಹೆಂಡತಿ ಮಕ್ಕಳು ತಿನ್ನಿ, ತಿಂಗಳ ಗಂಟನೂ ತಿನ್ನಿ, ತಗೊಳ್ಳಿ ಒಂದೊಂದು ಪುಟ್ಟಿ. ಅಂದರೆ ಸೇವಕರುಗಳಿಗೆ ದೇವರು ಸಹಾಯ ಮಾಡ್ತಾರೆ. ಆ ಸೇವಕರು ಏನು ಮಾಡ್ಬೇಕು ಗೊತ್ತಾ? ಜೊತೆಲಿರುವಂಥ ವಿಶ್ವಾಸಿಗಳ ಕಷ್ಟ ಸುಖ ನೋಡಬೇಕು ಪ್ರಿಯರೇ. ವಿಶ್ವಾಸಿಗಳು ಕಷ್ಟದಲ್ಲಿದ್ದಾಗ ಏನು ಮಾಡಬಾರ್ದು? ಕೇವಲ ಪ್ರಾರ್ಥನೆ ಮಾಡಿ ಅಂತ ಹೇಳಬಾರ್ದು.
ಸೇವಕರುಗಳಿಗೆ ಕಷ್ಟ ಪರಿಸ್ಥಿತಿ ಬಂದಾಗ ಹಣ ಎದುರು ನೋಡ್ತಾ ಇರ್ತಾರೆ ವಿಶ್ವಾಸಿಗಳಿಂದ ಅಲ್ವಾ? ಮತ್ತು ಒಬ್ಬ ವಿಶ್ವಾಸಿ ಕಷ್ಟದಲ್ಲಿ ಬಿದ್ದಾಗ ಆತ್ಮಿಕ ತಂದೆಯಾಗಿರುವಂಥ ನೀನು ಆತನ ಮನೆಯಲ್ಲಿರುವಂಥ ಪರಿಸ್ಥಿತಿ ನೀನು ಆಲೋಚನೆ ಮಾಡಬೇಕಲ್ವ? ಆತನ ಕಷ್ಟ, ಆತನ ಪರಿಸ್ಥಿತಿ ಆಲೋಚನೆ ಮಾಡಿ ಏನು ಮಾಡಬೇಕು? ಕೇವಲ ಪ್ರಾರ್ಥನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿನ್ನ ಕೈಯಲ್ಲಿ ಇರುವುದನ್ನು ಸಹಾಯ ಮಾಡಿ ಆತನ ಮುಂದೆ ಆತನು ದೇವ್ರ ಸ್ತೋತ್ರ ಅಂತ ಹೇಳ್ತಾನೆ, ಸಾಕಲ್ವಾ? ನೀನು ಕೊಡುವಂಥ ಸಹಾಯದಿಂದ ದೇವರಿಗೆ ಸ್ತೋತ್ರವಾಗಲಿ. ದೇವರೇ, ನನ್ನ ಸಹಾಯ ಮಾಡಿದ್ದೆ ದೇವರು, ಇಷ್ಟು ದಿನ ಪ್ರಾರ್ಥನೆ ಮಾಡ್ತಾ ಇದ್ದೆ, ಹಾಸ್ಪಿಟ್ಲ್ಗೆ ಹೋಗೋ ಕಾಸಿರಲಿಲ್ಲ, ಯಾರ ಹತ್ರ ಕೇಳಲಿ, ಹೇಗೆ ಕೇಳಲಿ ಅಂತ ನೊಂದ್ಕೋತಾ ಇದೆ. ಸೇವಕರು ಒಟ್ಟಿಗೆ ನೀನು ಮಾತಾಡ್ದಲ್ಲ ದೇವರೇ, ಯಾರು ಮಹಿಮೆ ಪಡಿಸ್ತಾಳೆ ಆ ಸ್ತ್ರೀ, ಆ ಪುರುಷನು, ಆ ರೋಗದಲ್ಲಿ ಬಿದ್ದಿರೋಂಥವನು, ಕಷ್ಟದಲ್ಲಿ ಬಿದ್ದಿರೋನು ಯಾರನ್ನ ಮಹಿಮೆ ಪಡಿಸ್ತಾನೆ ಹೇಳಿ ಪ್ರೇರೆ?
ದೇವರು.
ದೇವ್ರನ್ನ ಮಹಿಮೆ ಪಡಿಸ್ತಾನೆ. ನಮ್ಮ ಜೀವಿತ, ನಿಮ್ಮ ಜೀವಿತದ ಗುರಿ ಏನು? ನಮ್ಮಿಂದ ದೇವರಿಗೆ ಮಹಿಮೆ ಉಂಟಾಗ್ಬೇಕು. ಮಹಿಮೆ ಉಂಟಾಗ್ಬೇಕಂದ್ರೆ ಏನು ಮಾಡಬೇಕು?
ಸಹಾಯ.
ನಮ್ಮ ಹತ್ರ ಇಲ್ಲದಿದ್ರು ಸಹಾಯ ಮಾಡಬೇಕು ಬೇರೆ. ದೇವರು ಯಾರು ಗೊತ್ತಾ? ಇಲ್ಲದನ್ನು ಇರುವ ಹಾಗೆ ಕರೆಯುವುದರು. ನಿನ್ನ ಹತ್ರ ಶೂನ್ಯ ಮೇಳು ಪ್ರಿಯರೇ, ಭಕ್ತನಿಗೆ ಕೊಡ್ಬೇಕಾದ್ರೆ ಇಟ್ಟು ಏನಿತ್ತು ಪ್ರಿಯರೇ? ಸ್ವಲ್ಪ ತಿಂದು ಸಾಯ್ಬೇಕಂತ ಇದ್ರು. ನಿಜವಾಗ್ಲೂ ಅವ್ರು ಸಾಯುವಂಥ ಪರಿಸ್ಥಿತಿಯಲ್ಲೇ ಇದ್ರು. ದೇವರ ಮನಸ್ಸನ್ನ ನೋಡಿದ್ರ, ಆ ತಳ ಪರಿಸ್ಥಿತಿನ ನೋಡಿದ್ರ, ಯಾರನ್ನ ಕಳಿಸಿದ್ರು? ಭಕ್ತನನ್ನ ಕಳಿಸಿ ಆತನ ಮನೆಯನ್ನು ಉದ್ಧಾರ ಮಾಡಿದ್ರು ಪ್ರಿಯರೇ ದೇವರು. ನಮ್ಮ ನಿಮ್ಮ ಜೀವಿತದಲ್ಲೇ ಪ್ರಿಯರೇ ಇರುವಂಥದ್ದು ಇಷ್ಟೇನಾ? ಇಷ್ಟಲ್ಲೇ ನಾವು ಇನ್ನೊಬ್ರು ಮಾಡ್ಬೇಕಂತ ಯಾವತ್ತೂ ಅನ್ಕೋಬೇಡಿ ಪ್ರಿಯರೇ. ದೇವರು ಇಲ್ಲದನ್ನು ಇರುವ ಹಾಗೆ ಕರೆಯುವಂಥ ದೇವರು, ಸತ್ತದ್ದನ್ನು ಬದುಕಿದೆ ಅಂತ ಹೇಳುವಂಥ ದೇವರು, ನಾವು ನೀವು ನಂಬಿರುವಂಥ ದೇವರು ಸಾಮಾನ್ಯವಲ್ಲ. ಏನು ನಮ್ಮ ತಂದೆ ನಮ್ಮ ತಾಯಿ ಬೇರೆಯವ್ರಿಗೆ ಕೊಡ್ತಾ ಇರ್ತಾರೆ, ಬೇರೆಯವ್ರಿಗೆ ಕೊಡ್ತಾರೆ, ನನ್ನ ಮೇಲೆ ಪ್ರೀತಿ ಇಲ್ವಾ, ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತ ಅನ್ಕೋತಾರೆ ಅನೇಕ ಮಕ್ಕಳು. ಹಾಗೆ ಅನ್ಕೋಬೇಡಿ. ತಪ್ಪಿ ಹೋದಂಥ ಮಗನಿಗೆ ತಂದೆ ಎಲ್ಲ ಕೊಟ್ಟನು ಪ್ರೇರೆ, ಎಲ್ಲ ಕೊಟ್ಟನು ಆತನಿಗೆ. ಹೊಟ್ಟೋದ, ಹಾಳು ಮಾಡ್ಕೊಂಡು ಬಂದ. ಜೊತೆಲಿರುವಂಥ ಮಗನೇನಂತಾನು ಗೊತ್ತಾ? ಜೊತೆಲಿರುವಂಥ ಮಗನು, ಅಪ್ಪ ಆತನು ವೇಷವಾಟಿಕೆ ಸ್ತ್ರೀಯ ಸವಾಸ ಮಾಡಿ ಎಲ್ಲ ಹಾಳು ಮಾಡಿಕೊಂಡು ಬರ್ಬಾದಾಗಿ ಭಿಕಾರಿಯಾಗಿ ಬಂದವನೇ. ಅವನ ಆಸ್ತಿ ಪಾಲೆಲ್ಲ ತಗೊಂಡು ಹಾಳು ಮಾಡ್ಕೊಂಡು ಬಂದ್ಬಿಟ್ಟ. ಈ ಭಿಕಾರಿಯಾಗಿ ಬಂದವನೇ, ಅವನ್ನ ನೀನು ಕನಪಡಿಸ್ತಾ ಇದೆಯಲ್ಲಪ್ಪ, ಇದು ಸರಿನಾ ಅಂದಾಗ ಅಪ್ಪ ಏನನ್ಬೇಕು ಬೇರೆ? ಲೋ, ನನ್ನಲ್ಲಿ ಇರೋದೆಲ್ಲ ಯಾರಿಗೋ? ನಿಂದೇನೆ. ನನ್ನಲ್ಲಿ ಹತ್ರ ಇರೋದು ಯಾರ್ದು? ನಿಂದು. ಯಾಕೆ ಚಿಂತೆ ಮಾಡ್ತಾ ಇದೀಯಾ? ಅವನವ್ನು ಖರ್ಚು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡು, ನನ್ನ ಹತ್ರ ಇರೋದು ಇವಾಗ ಯಾರ್ದು? ನಿಂದಲ್ವಾ? ಇನ್ನೊಬ್ಬನ ನೋಡಿ ನಾವು ಪರಿಸ್ಥಿತಿ ಏನು ಗೊತ್ತಾ ಪ್ರೇರೆ? ಇನ್ನೊಬ್ಬನು ಚಿಕ್ಕ ಸ್ಟಾರ್ಟಿಂಗಲ್ಲಿ ಬಂದಾಗಲೇ ಆಶೀರ್ವಾದ ಹೊಂದ್ಕೊಬಿಟ್ಟಿರ್ತಾರೆ ಕೆಲವರು. ಆದರೆ ನಿಜವಾಗ್ಲೂ ಭಕ್ತರು ಏನು ಆಲೋಚನೆ ಮಾಡ್ಬೇಕು ಗೊತ್ತಾ? ನಾನು ಚರ್ಚ್ಗೆ ಹೋದಾಗ ಪ್ರೇರೆ, ನಾನು ದೇವರೇ ನನ್ನ ಮನೆ ನನ್ನ ಮಕ್ಕಳು ಬರಲಿ ಅಂತ ನನ್ನ ಪ್ರಾರ್ಥನೆ. ನನ್ನ ಪ್ರಾರ್ಥನೆ ಏನಂದರೆ ದೇವ್ರ ಹತ್ರ ಗೊಳೋ ಅಂತ ಇದೆ, ಅಳ್ತಾ ಇದೆ. ಏನಂದ್ರೆ ಪ್ರಾರ್ಥನೆ, ನನ್ನ ಮಕ್ಕಳು ನನ್ನ ಹತ್ರ ಬರ್ತಾ ಇಲ್ವಲ್ಲ, ನನ್ನ ಮಕ್ಕಳು ನನ್ನ ಜೊತೆ ಇಲ್ಲ ಅಂತ ಕೊರಗಿಂತ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ ಕಣ್ಣಿನ ಮೊರೆ ಸಭೆಗೆ ಹೋದಾಗ. ನಂದು ಆ ಪ್ರಾರ್ಥನೆ. ಅನೇಕರು ತನಗೆ ಬೇಕಾದಂಥ ಆಸ್ತಿಗೋಸ್ಕರ, ಮನೆಗೋಸ್ಕರ, ತನ್ನ ಬೇಕಾದಂಥ ಐಶ್ವರ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾಯಿದ್ರು.
ಅವ್ರು ಬೇಕಾಗಿರುವಂಥ ಇಹಲೋಕದ ಆಶೀರ್ವಾದವನ್ನು ಪಡ್ಕೊಂಡ್ರು. ಅವ್ರ ಮಕ್ಕಳು ಇವತ್ತು ದೇವರಲ್ಲಿಲ್ಲ. ಎಷ್ಟೋ ಜನ ಸತ್ತೋದ್ರು, ಎಷ್ಟೋ ಜನ ಸತ್ತೋದ್ರು. ಹಣ ಬತ್ತು, ಆಸ್ತಿ ಬತ್ತು, ಕಾರ್ ಬತ್ತು, ಮಕ್ಕಳು ಅವ್ರ ಜೊತೆ ಇಲ್ಲ, ಆರಾಧನೆ ಮಾಡ್ತಾ ಇಲ್ಲ. ನಾನು ಬೇಡಿದ್ದು ಯಾರು ಗೊತ್ತಾ? ದೇವರೇ, ನಿನ್ನ ಮಕ್ಕಳನ್ನ ಬೇಡ್ತಾ ಇದ್ದೀನಿ, ನಿನ್ನ ಮಕ್ಕಳು ನಿನ್ನ ಪಾದದಲ್ಲಿ ಕುತ್ಕೋಬೇಕು, ನೀನೇ ನಿಜವಾದ ತಂದೆ ಅವ್ರಿಗೆ ಗೊತ್ತಾಗಬೇಕು ದೇವರೇ. ಅದಕ್ಕೋಸ್ಕರ ನಿನ್ನ ಮಕ್ಕಳನ್ನ ನೀನು ಕಾಪಾಡಿ, ಐಗುಪ್ತ ಎನ್ನುವಂಥ ನಮ್ಮ ಅತ್ತೆ ಮನೆಯಿಂದ ದೇವರು ಬಿಡಿಸಿ ಇದನ್ನು ಯೆರೂಸಲೇಮ್ ಎನ್ನುವಂಥ ದೇವರ ಸಭೆಗೆ ಸೇರಿಸುವಾತ ದೇವರಿಗೆ ಸ್ತೋತ್ರವಾಗಬೇಕು ಪ್ರಿಯರೇ. ನಾವು ಬೇಡುವಾಗ ಪ್ರಿಯರೇ, ದೇವ್ರಿಗೋಸ್ಕರ ಬದುಕಬೇಕು ಅಂತ ನಾವು ಬೇಡುವಾಗ ಖಂಡಿತ ದೇವರು ಉದ್ಧಾರ ಮಾಡುವಂಥ ದೇವರಾಗಿದ್ದಾನೆ. ನಾವು ನೀವು ನಂಬಿರುವಂಥ ದೇವರು ಸಾಮಾನ್ಯ ತಂದೆ ಅಲ್ಲ, ಆತನು ಸಾಮಾನ್ಯ ತಂದೆ ಅಲ್ಲವೇ ಅಲ್ಲ. ಈ ಲೋಕದ ತಂದೆಗಳಿಗಿಂತ ಹೆಚ್ಚಾದ ಪ್ರೀತಿಸುವವನು ನಿಜವಾದ ತಂದೆಯಾಗಿದ್ದಾನೆ ಪ್ರಿಯರೇ. ಪ್ರಾರ್ಥನೆ ಮಾಡಿಕೋಣ. ತಂದೆ, ನೀವು ನಮ್ಮ ಜೀವಿತದಲ್ಲಿ ಮಾಡಿರುವಂಥ ಉಪಕಾರಗಳು ಎಷ್ಟೋ ವಿಶೇಷವಾಗಿದೆಯಪ್ಪ. ಈ ಲೋಕದಲ್ಲಿ ಕ್ಷಣಿಕವಾದಂಥ ಆಸೆಯನ್ನು ಹುಟ್ಟಿಸುವಂಥ ಎಲ್ಲ ಪಾಪದ ಆಲೋಚನೆಯನ್ನು ತಂದೆ ನಮ್ಮಿಂದಲೂ ನಮ್ಮ ಮಕ್ಕಳಿಂದಲೂ ದೂರ ಮಾಡಿ ಶ್ರೇಷ್ಠವಾದಂಥ ಆತ್ಮಿಕ ವರಗಳಿಂದ ತಂದೆ ನಮ್ಮನ್ನು ಆಶೀರ್ವದಿಸು. ತಂದೆ, ನಮ್ಮ ಆಲೋಚನೆಗಳು ನಮ್ಮ ಮನಸ್ಸು ನೀವು ತಿಳಿದಿದ್ದೀರ, ಅದಕ್ಕಾಗಿ ಸ್ತೋತ್ರಗಳು ತಂದೆ. ಈ ಲೋಕದಲ್ಲಿ ಸುತ್ತಮುತ್ತಲಿರುವಂಥ ಸ್ನೇಹಿತರಿಗೆ ನಮ್ಮ ನೋವು ಗೊತ್ತಿಲ್ಲದೇ ಇದ್ದಾಗ ನಾವು ಅನೇಕ ತವಕದಿಂದ ಹೇಳಿಕೊಳ್ಳುತ್ತಾ ಇರ್ತೇವೆ, ನನ್ನ ಭಾರ ಹೃದಯದಲ್ಲಿರುವಂಥದ್ದು ಕಡಿಮೆ ಆಗುತ್ತದೋ ಅಂತ ದೇವರೇ. ಆದರೆ ಅವರು ಸುತ್ತಮುತ್ತ ಕೇಳಿದಂಥ ಜನರು ತಂದೆ ಇನ್ನೊಬ್ಬರ ಬಳಿಯಲ್ಲಿ ಹೇಳಿ ನಮ್ಮ ಗೌರವವನ್ನು ಕಡಿಮೆ ಮಾಡುವವರಾಗಿರ್ತಾರಪ್ಪ. ಆದರೆ ತಂದೆ, ನಿಮ್ಮ ಬಳಿಯಲ್ಲಿ ಮನಬಿಚ್ಚಿ ತಂದೆ ನಾವು ನಮ್ಮ ಕಷ್ಟವನ್ನು ಹೇಳಿಕೊಳ್ಳುವಾಗ ನೀವು ಆ ಮಾತನ್ನು ಯಾರ ಬಳಿಯಲ್ಲೂ ಹೇಳಿಕೊಳ್ಳದೆ ನನ್ನ ಮಗನ ಮರ್ಯಾದೆಯು ನಾನು ಕಾಪಾಡಬೇಕೆಂದು ತಂದೆ ನಮ್ಮನ್ನು ಶತ್ರುಗಳ ಮುಂದೆ ತಂದೆ ನಮ್ಮ ತೈಲಕ್ಕೆ ತೈಲವನ್ನು ಹಚ್ಚುವನಾಗಿದ್ದೀಯ ತಂದೆ. ನಮ್ಮ ಗೌರವಕ್ಕೆ ಆಧಾರನು ನೀನು, ನಮ್ಮ ಮಾನವನ್ನು ಕಾಪಾಡುವವನು ನೀನು, ನಮ್ಮ ರಕ್ಷಣೆಯ ಕೊಂಬು ನೀನೇ ಆಗಿದೆಯಾ ತಂದೆ. ತಂದೆ, ಸೇರಿ ಬಂದಂಥ ನಿಮ್ಮ ಮಕ್ಕಳನ್ನು ಹೆಸರು ಹೆಸರಾಗಿ ಆಶೀರ್ವದಿಸಿರಿ. ಮನೆ ಕುಟುಂಬದಲ್ಲಿರುವಂಥ ಸಕಲ ಮಕ್ಕಳು ಸಕಲರು ತಂದೆ, ಯಜಮಾನರಿರ್ಬೋದು, ಹೆಂಡತಿಯರಿರ್ಬೋದು, ಎಲ್ಲರೂ ತಂದೆ ನಿಮ್ಮನ್ನು ನಂಬಿಕೊಂಡು ನಿಮ್ಮಲ್ಲಿರುವಂಥ ಆ ಸಂತೋಷ, ನಿಮ್ಮಲ್ಲಿರುವಂಥ ನಿಜವಾದ ಬಿಡುಗಡೆ, ನಿಮ್ಮಲ್ಲಿರುವಂಥ ಆ ಪ್ರೀತಿಯನ್ನು ತಂದೆ ಹುಡುಕೋರನ್ನಾಗಿ ತಂದೆ ನಮ್ಮನ್ನು ಮಾಡು ತಂದೆ ಎಂದು ಈ ಪ್ರಾರ್ಥನಾ ಮನೆ ವಿಜ್ಞಾಪನೆಯನ್ನು ಇದುವರೆಗೂ ತಂದೆ ನಿಮ್ಮ ಆತ್ಮನ ಸಹಾಯದಿಂದ ನೀವು ನಡೆಸಿದ್ದಕ್ಕಾಗಿ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ನಮ್ಮನ್ನು ಕಾಪಾಡಿದಂಥ ವಿಧಾನಕ್ಕಾಗಿ ಸ್ತೋತ್ರಗಳು ತಂದೆ ಎಂದು ಈ ಪ್ರಾರ್ಥನೆಯನ್ನು ನಿಮ್ಮ ಪಾದಕ್ಕೆ ಸಮರ್ಪಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ, ನಿಮ್ಮನ್ನು ಸ್ತುತಿಸುತ್ತೇನೆ ತಂದೆ. ಆಮೆನ್.